ಹಾಯ್ ಹಲೋ ಸ್ನೇಹಿತರೆ, Hollas Kitchenಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ಬೆಟ್ಟದ ನೆಲ್ಲಿಕಾಯಿಯಿಂದ ಆರೋಗ್ಯಕರವಾಗಿರುವಂಥ ಒಂದು ಜ್ಯೂಸ್ ಮಾಡೋದನ್ನು ಹೇಳ್ಕೊಡ್ತೀನಿ. ಬೆಟ್ಟದ ನೆಲ್ಲಿಕಾಯಲ್ಲೇ ಅನೇಕ ಆರೋಗ್ಯ ಲಾಭಗಳಿದ್ದಾವೆ. ಅದೇ ರೀತಿ ಇನ್ನೂ ಆರೋಗ್ಯ ಲಾಭಗಳಿರುವಂಥ ಕೆಲವು ಪದಾರ್ಥಗಳನ್ನು ಹಾಕಿಬಿಟ್ಟು ಹೆಲ್ತಿಯಾಗಿ ಒಂದು ಜ್ಯೂಸ್ ಮಾಡ್ಕೊಳ್ಳೋಣ. ಈ ನೆಲ್ಲಿಕಾಯಿಗಳದ್ದು ಬೀಜವನ್ನು ತೆಕ್ಕೊಳ್ಬೇಕು. ನಾನು ಬೀಜ ತೆಗೀಲಿಕ್ಕೆ ಇದನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡೆ. ನೀವು ಯಾವ ರೀತಿನಾರು ಇದು ಮಾಡ್ಕೊಳ್ಳಿ, ಒಟ್ಟು ಬೀಜ ತೆಗೆದು ಇದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇದ್ರ ಜೊತೆ ಇನ್ನೂ ಕೆಲವೊಂದು ಪದಾರ್ಥಗಳನ್ನು ಸೇರಿಸ್ಕೊಳ್ಳಿಕ್ಕಿದೆ. ಜೇನುತುಪ್ಪ ಇದ್ದರೆ ಜೇನುತುಪ್ಪ ಹಾಕ್ಕೊಳ್ಳಿ, ಹೆಲ್ತಿಗೆ ಒಳ್ಳೆಯದು. ಸೊ ನಾನಿಲ್ಲಿ ಸಕ್ಕರೆ ಹಾಕ್ತಾಯಿದ್ದೀನಿ. ಅದೇ ರೀತಿ ಒಂದು ಸ್ವಲ್ಪ ಪುದೀನ ಎಲೆಗಳು, ಇದು ಚೆನ್ನಾಗಿ ಫ್ಲೇವರ್ ಬರುತ್ತೆ. ಹಾಗೆ ಸ್ವಲ್ಪ ಶುಂಠಿ, ಶುಂಠಿನೂ ಅಷ್ಟೇ ಭಾರಿ ಜಾಸ್ತಿ ಹಾಕಬೇಡಿ, ಒಂದು ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ಅದೇ ರೀತಿ ಒಂದು ಅರ್ಧ ಸ್ಪೂನು ಜೀರಿಗೆ, ಆಯಿತಾ. ನೀರು ಹಾಕ್ಕೊಳ್ಳಿ ಇದಕ್ಕೆ. ನಾನು ಈಗ ತಗೊಂಡಿರೋದು ಒಂದು ಆರು ನೆಲ್ಲಿಕಾಯಿ ಯೂಸ್ ಮಾಡಿದ್ದೀನಿ, ಅದಕ್ಕೆ ಒಂದು ಎರಡು ಲೋಟ ನೀರು ಹಿಡಿಯುತ್ತೆ. ನೆಲ್ಲಿಕಾಯಿ ಕ್ವಾಂಟಿಟಿ ಇನ್ನೂ ಜಾಸ್ತಿ ಇದ್ದರೆ ನೀರನ್ನು ಜಾಸ್ತಿ ಹಾಕ್ಕೊಳ್ಳಿ. ಅದೇ ರೀತಿ ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಿದ್ರ ಮೇಲೆ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಬೇಕು. ಯಾಕಂದರೆ ನಿಮಗೆ ನೆಲ್ಲಿಕಾಯಿ ರುಬ್ಬಿರುತ್ತೆ, ಶುಂಠಿ ಇದಾಗಿರುತ್ತೆ, ಅದರದ್ದೆಲ್ಲ ಚರಟ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ಇದನ್ನು ನೀಟಾಗಿ ಫಿಲ್ಟ್ರ್ ಮಾಡ್ಕೊಳ್ಳಿ. ಇದಕ್ಕೆ ಸಕ್ಕರೆ ಬದಲು ಆದಷ್ಟು ಜೇನುತುಪ್ಪನೇ ಯೂಸ್ ಮಾಡಿ, ಫ್ಲೇವರು ಚೆನ್ನಾಗಿ ಬರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಇದನ್ನು ನೀಟಾಗಿ ಫಿಲ್ಟ್ರ್ ಮಾಡ್ಕೊಂಬಿಟ್ರೆ ನೆಲ್ಲಿಕಾಯಿ ಜ್ಯೂಸ್ ರೆಡಿ. ಆದಷ್ಟು ಈ ಜ್ಯೂಸ್ಗಳನ್ನು ಮಕ್ಕಳುಗಳಿಗೂ ಮಾಡಿಕೊಡಿ. ಯಾಕೆ ಅಂದರೆ ಮಕ್ಕಳುಗಳಿಗೆ ನಾವು ಸುಮ್ಮನೆ ಏನೇನೋ ಕೆಮಿಕಲ್ ಇರುವಂಥ ಜ್ಯೂಸ್ಗಳನ್ನೆಲ್ಲ ಕುಡಿಸ್ತೀವಿ. ಸುಮ್ಮನೆ ಅದನ್ನು ಕುಡಿದ್ಬಿಟ್ಟು ಮಕ್ಕಳುಗಳ ಆರೋಗ್ಯನೂ ಹಾಳು. ಆ ಕೆಮಿಕಲ್ ಜ್ಯೂಸ್ ಕಂಪ್ನಿಯವ್ರು ಮಾತ್ರ ಉದ್ಧಾರ ಆಗ್ತಾರೆ ಬಿಟ್ಟರೆ ಮಕ್ಕಳುಗಳಿಗೆ ಏನೂ ಅದರಲ್ಲಿ ಬೆನಿಫಿಟ್ಸ್ ಇರೋಲ್ಲ. ಸೊ ಈ ರೀತಿ ನಾವು ಜ್ಯೂಸ್ಗಳನ್ನು ಮಾಡಿ ಮಕ್ಕಳುಗಳಿಗೆ ಕೊಡೋದ್ರಿಂದ ಮಕ್ಕಳುಗಳು ಸ್ವಲ್ಪ ಹೆಲ್ತಿಯಾಗಿ ಬೆಳೀತಾರೆ. ಅದೇ ರೀತಿ ನಾವುಗಳು ಇದೇ ರೀತಿ ಜ್ಯೂಸ್ಗಳನ್ನೇ ಆದಷ್ಟು ಮಾಡ್ಕೊಂಡು ಕುಡಿಯೋಣ, ಆರೋಗ್ಯಕ್ಕೂ ಒಳ್ಳೆಯದು. ಸುಮ್ಮನೆ ಕೆಮಿಕಲ್ ಜ್ಯೂಸ್ಗಳಿಗೆಲ್ಲ ಇದು ಮಾಡಲಿಕ್ಕಿಂತ ದುಡ್ಡು ಹಾಕ್ಲಿಕ್ಕಿಂತ ಇದು ಒಳ್ಳೆಯದು, ಹೆಲ್ತಿಗೆ ಒಳ್ಳೆಯದು ಇದು. ನೋಡಿ, ನಮ್ಮ ಹೆಲ್ತಿ ಆಗಿರುವಂತಹ, ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇರುವಂತಹ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ರೆಡಿ. ಇದೇ ರೀತಿ ಇನ್ನೂ ಹಲವಾರು ವೀಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವೀಡಿಯೋಗಳನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Good bye.